ನೇಮಕಾತಿ ಪ್ರಕ್ರಿಯೆ ಬಗ್ಗೆ ಸಾಕಷ್ಟು ದೂರುಗಳು ಸರ್ಕಾರದ ಮೇಲೆ ಕೇಳಿಬರ್ತವೆ.
Yes sir.
ಯಾಕೆ ಸರ್ಕಾರ ನೇಮಕಾತಿ ಪ್ರಕ್ರಿಯೆ ಮಾಡ್ತಿಲ್ಲ? ಮೊನ್ನೆ ದೊಡ್ಡ ಮಟ್ಟದ ಪ್ರೊಟೆಸ್ಟ್ ಆಗಿ ನೇಪಾಳದ ತರ ಕರ್ನಾಟಕದಲ್ಲೂ ಆಗುತ್ತೆ ಅನ್ನೋ ರೀತಿಯಲ್ಲಿ ಬಿಜೆಪಿ ಕೂಡ ಆರೋಪ ಮಾಡ್ತಾರೆ. ಯಾಕೆ ನೇಮಕಾತಿ ಪ್ರಕ್ರಿಯೆಗೆ ಸರ್ಕಾರ ಚಾಲನೆ ಕೊಡ್ತಾ ಇಲ್ಲ?
ನಾನು ಕರ್ನಾಟಕದ ಯುವಕರಿಗೆ ಭರವಸೆ ಕೊಡ್ತೀನಿ. ಕಾಂಗ್ರೆಸ್ ಶಾಸಕನಾಗಿ, ಯುವಕರ ಭರವಸೆಯಾಗಿ ನಮ್ಮ ಸರ್ಕಾರದ ಮೇಲೆ ನಂಬಿಕೆ ಇಡಿ. ನೀವೇನೀಗ police constable, sub inspector age relaxation ಕೇಳಿದ್ದೀರಾ, ಖಂಡಿತವಾಗೂ ನನ್ನ ಸರ್ಕಾರ ಮಾಡೇ ಮಾಡುತ್ತೆ. ನನ್ನ ಮುಖ್ಯಮಂತ್ರಿಗಳು, ನನ್ನ ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ನಾವು ಕರ್ನಾಟಕದ ಯುವಕರ ಜೊತೆ ಇದ್ದೀವಿ. ಬಡ ಮತ್ತು ಮಧ್ಯಮ ವರ್ಗದ ಯುವಕರ ಜೊತೆ ನಾವಿದ್ದೀವಿ. SC, ST, OBC ವರ್ಗದ ಯುವಕರ ಜೊತೆ ನಾವಿದ್ದೀವಿ. ನೀವು ಪೇಷನ್ಸ್ ಆಗಿರಿ, ನೀವು ಎಕ್ಸಾಮಿಗೆ ಪ್ರಿಪೇರ್ ಆಗಿ, ಖಂಡಿತವಾಗೂ ಏಜ್ ರಿಲ್ಯಾಕ್ಸೇಷನ್ ಮಾಡೇ ಮಾಡ್ತಾರೆ ಅನ್ನೋ ಗಟ್ಟಿ ನಂಬಿಕೆ ನನ್ನಿದೆ. ನಾನೊಬ್ಬ ಶಾಸಕನಾಗಿರೋದ್ರಿಂದ ನಾನು ಅಫಿಷಿಯಲ್ ಆಗಿ ಅದು ಹೇಳಕ್ ಬರಲ್ಲ. ನನಗಿರೋ ಒಂದು ನಂಬಿಕೆ ಪ್ರಕಾರ ಭಾಳ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಹತ್ರ ಈ ಚರ್ಚೆ ಮಾಡಿದಾಗ ಖಂಡಿತವಾಗೂ ಮಾಡೋಣ ಅನ್ನೋ ಪಾಸಿಟಿವ್ ರೆಸ್ಪಾನ್ಸ್ ನನಗೆ ಸಿಕ್ಕಿದೆ. ಸೊ ನಾನು ಯುವಕರ ಭರವಸೆಯಾಗಿ ನಾವು ಏಜ್ ರಿಲ್ಯಾಕ್ಸೇಷನ್ ಮಾಡ್ತೀವಿ. ಅದು ಯಾವಾಗ ಅಂತ ನನ್ನ ಸರ್ಕಾರ, ಬಟ್ ಆದಷ್ಟು ಬೇಗ, ಲೇಟ್ ಮಾಡಲ್ಲ. ಒಂದು. ಎರಡನೇದು, ನಾವು ಯುವಕರ ಪರವಾಗಿರ್ತೀವಿ. ದಯವಿಟ್ಟು ಕರ್ನಾಟಕದ ಯುವಕರಿಗೆ ವಿನಂತಿಸ್ತೀನಿ, ಈ BJP ಕಳ್ಳರ ಮಾತು ನೀವು ಕೇಳಬೇಡಿ, BJPಯವ್ರ ಬಗ್ಗೆ ಕೇಳಬೇಡಿ. ಅವ್ರು 4 ವರ್ಷ ಅಧಿಕಾರದಲ್ಲಿದ್ದಾಗ ನೀವು ಕಾಮನ್ ಸೆನ್ಸಿಂದ ಯೋಚನೆ ಮಾಡಿ, ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾರೆ ಹುಡುಗರು, ಯಾಕೆ ನಿಮ್ಮ ಪರ ಧ್ವನಿ ಆಗಲಿಲ್ಲ? ಯಾಕೆ ನಿಮ್ಗೆ ರಿಲ್ಯಾಕ್ಸೇಷನ್ ಮಾಡಲಿಲ್ಲ? ಇವತ್ತು ನೀವು ನಮ್ಮ ಗಮನಕ್ಕೆ ತಂದಿದ್ದೀರಾ ತಾನೆ? ಕರ್ನಾಟಕದ ಯುವಕರು, ವಿಶೇಷವಾಗಿ ನನ್ನ ಉತ್ತರ ಕರ್ನಾಟಕದ ತಮ್ಮಂದ್ರು, ತಂಗಿ ಅಂದ್ರು, ಏಜ್ ರಿಲ್ಯಾಕ್ಸೇಷನ್ ಮಾಡ್ತೀವಿ ಅಂತ ಒಂದು ಭರವಸೆ ಕೊಡಬಲ್ಲೆ. ಎರಡನೇದು ನೋಡಿ ಸರ್, ಇಲ್ಲೇನಾದ್ರೂ ಮಾತಾಡಿದ್ರೆ ಇವರು ಜನ್ಸಿ ಬಗ್ಗೆ ಮಾತಾಡ್ತಾರೆ. ಯಾರು? BJPಯವರು. ಲೇ ಲಡಾಖಲ್ಲಿ ಇವತ್ತೇನು ನಡೀತಿದೆ ಅಂತ ಯುವಕರಿಗೆ ಗೊತ್ತಾಗಬೇಕು ಸರ್. ಲೇ ಲಡಾಖಲ್ಲಿ 2019ರಲ್ಲಿ ಜಮ್ಮು ಕಾಶ್ಮೀರ್ ರೀಆರ್ಗನೈಸೇಷನ್ ಆಕ್ಟ್ ಆಯಿತು. ಆ ಆಕ್ಟ್ ಪ್ರಕಾರ ಜಮ್ಮು ಕಾಶ್ಮೀರ್ನ ಒಂದು ಯೂನಿಯನ್ ಟೆರಿಟರಿ, ಲಡಾಖ್ನ ಒಂದು ಯೂನಿಯನ್ ಟೆರಿಟರಿ ಮಾಡಿದ್ರು. ಲೇ ಲಡಾಖಲ್ಲಿ 2 ಜಿಲ್ಲೆ ಇದೆ ಸರ್, ಒಂದು ಲೇ ಅಂತ, ಇನ್ನೊಂದು ಕಾಶ್ಮೀರ್ ಅಂತ. ಅವ್ರ ರಿಕ್ವೆಸ್ಟ್ ಏನಾಗಿತ್ತು, ನಿನ್ನೆ ಸೋನಂ ವಾಂಗ್ಚು ಅನ್ನೋ ವ್ಯಕ್ತಿ ಅರೆಸ್ಟ್ ಆದ. ಆತ ಯಾರು ಗೊತ್ತಾ? 3 ಇಡಿಯಟ್ ಸಿನಿಮಾಗೆ ಇನ್ಸ್ಪಿರೇಷನ್ನು, ಮ್ಯಾಗ್ಸೆಸೆ ಅವಾರ್ಡ್ ತಗೊಂಡಿರೋನು, ಮ್ಯಾಗ್ಸೆಸೆ ಪ್ರಶಸ್ತಿನ ಏಷ್ಯಾ ನೊಬೆಲ್ ಪ್ರೈಸ್ ಅಂತೀವಿ. ಸೋನಂ ವಾಂಗ್ಚುಕ್ಕಿಂದ 35 ದಿನದ ಹಂಗರ್ ಸ್ಟ್ರೈಕ್ ಮಾಡ್ತಿದ್ರೆ BJP ಅವ್ರು ಅರೆಸ್ಟ್ ಮಾಡ್ತಾರೆ. ಲೇ ಲಡಾಖಲ್ಲಿ ಯುವಕರು ಲೇ ಅಲ್ಲಿರೋ BJP ಕಚೇರಿನ ಸುಟ್ಟಾಕ್ತಾರೆ. ಇವ್ರ ಅರೇಂಜ್ಮೆಂಟ್ಗೆ 4 ಜನ ಯುವಕರು ಸಾಯ್ತಾರೆ. ಜನ್ಸಿ ಬಂದ್ರೆ BJP ವಿರುದ್ಧ ಬರುತ್ತೆ ಈ ದೇಶದಲ್ಲಿ. ಲೇ ಲಡಾಖು ಅದಕ್ಕೆ ಇಂಟ್ರಡಕ್ಷನ್ ಆಗಿದೆ. ಲೇ ಲಡಾಖ್ ಅವ್ರ ರಿಕ್ವೆಸ್ಟ್ ಏನು ಸರ್? ಸ್ಟೇಟ್ಹುಡ್ ಕೊಡಿ ಅಂತ. ಎರಡನೇದು ಶೆಡ್ಯೂಲ್ 6 ಸೇರಿಸಿ ಅಂತ. ಏನು ಶೆಡ್ಯೂಲ್ 6 ಅಂದ್ರೆ ಆರ್ಟಿಕಲ್ 244 ಪ್ರಕಾರ ಶೆಡ್ಯೂಲ್ 6 ಅಲ್ಲಿ ಈಗಾಗಲೇ ಅಸ್ಸಾಂ, ತ್ರಿಪುರಾ, ಮೇಘಾಲಯ, ಮಿಜೋರಾಂ ಇದೆ ಸರ್. ಈ ಸ್ಟೇಟ್ಸ್ ಅಲ್ಲಿ ಶೆಡ್ಯೂಲ್ 6 ಸೇರಿಸಿದ್ರೆ ಅವ್ರಿಗೊಂದು ಅಟಾಮಿಕ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಅಂತ ಕ್ರಿಯೇಟ್ ಮಾಡಕ್ ಬಿಡ್ತಾರೆ, ರೀಜನಲ್ ಕೌನ್ಸಿಲ್ ಅಂತ ಕ್ರಿಯೇಟ್ ಮಾಡಕ್ ಬಿಡ್ತಾರೆ. ಅಟಾಮಿಕ್ ಡಿಸ್ಟ್ರಿಕ್ಟ್ ಕೌನ್ಸಿಲ್ ಅಲ್ಲಿ 30 ಮೆಂಬರ್ಸ್ ಎಲೆಕ್ಟ್ ಆಗ್ತಾರೆ, 26 ಜನ ಎಲೆಕ್ಟ್ ಮಾಡ್ತಾರೆ, ಅವ್ರಿಗೆ ಲೆಜಿಸ್ಲೇಟಿವ್ ಪವರ್ ಇರುತ್ತೆ. ಆದ್ರೆ ಇವತ್ತೇನಾಗಿದೆ ಲೇ ಲಡಾಖಲ್ಲಿ, ಜಮ್ಮು ಕಾಶ್ಮೀರಲ್ಲಿ ಲೆಜಿಸ್ಲೇಟಿವ್ ಎಲೆಕ್ಷನ್ಸ್ ಇದೆ.
ಲೇ ಲಡಾಖಲ್ಲಿ ಎಲೆಕ್ಷನ್ಸೇ ಇಲ್ಲ ಸರ್. ಕೇಂದ್ರ ಸರ್ಕಾರದವ್ರು ದಬ್ಬಾಳಿಕೆ ಮಾಡ್ತಿದ್ದಾರೆ, ಅವ್ರು ರಿಕ್ವೆಸ್ಟ್ ಮಾಡ್ತಿದ್ದಾರೆ ಶೆಡ್ಯೂಲ್ 6 ಸೇರಿಸಿ ಅಂದ್ರೆ ಬಿಜೆಪಿ ಅವ್ರು ಕೇಳ್ತಿಲ್ಲ. ಇವತ್ತು ಜೆನ್ಜಿ ಲೇ ಲಡಾಖಲ್ಲಿ ಸ್ಟಾರ್ಟ್ ಆಗಿದೆ, ಬಿಜೆಪಿ ವಿರುದ್ಧ ಸ್ಟಾರ್ಟ್ ಆಗಿದೆ. ಇವತ್ತು ಬಿಜೆಪಿ ಅವರು ದೇಶದ ಯುವಕರ ಜೊತೆ ಆಟ ಆಡ್ತಿದ್ದಾರೆ, ಚೆಲ್ಲಾಟ ಆಡ್ತಿದ್ದಾರೆ. ದಮ್ಮಿದ್ರೆ ಲೇ ಲಡಾಖ್ ವಿಚಾರದ ಬಗ್ಗೆ ರಾಜ್ಯದ ಬಿಜೆಪಿ ಅವ್ರನ್ನ ಮಾತಾಡಕ್ ಕೇಳಿ. ಮೂರನೇ ವಿಚಾರ, ನಾನು ತುಂಬಾ ಬಯಸುವಂತ ಯತ್ನಾಳ್ ಅವರಿಂದ ಡಿಬೇಟ್ಗೆ ಮತ್ತೊಮ್ಮೆ ಆಹ್ವಾನಿಸ್ತಿದ್ದೀನಿ. ವೀರಶೈವ ಲಿಂಗಾಯತರು ಬ್ರಾಹ್ಮಣ ಸಮುದಾಯದ ಬಡ ಮಕ್ಕಳ ಭವಿಷ್ಯದ ಬಗ್ಗೆ ನಾನು ಅವ್ರನ್ನ ಡಿಬೇಟ್ಗೆ ಕರೀತಾ ಇದ್ದೀನಿ. ಸರ್, ನೀವು ಹಿಂದುತ್ವವಾದಿ ಅಂತ ಭಾಷಣ ಬಿಗಿತಿದ್ರೆ ತಾನೆ, ಮಾತೆತ್ತಿದ್ರೆ ಬರೀ DJ AK-47 DJ ಬಗ್ಗೆ ಬಿಟ್ಟು ಬನ್ನಿ ಸರ್. ಲಿಂಗಾಯತರಲ್ಲಿರ್ತಕ್ಕಂಥ ಬಡವ್ರ ಬಗ್ಗೆ, ಅವ್ರ ಮಕ್ಕಳ ಬಗ್ಗೆ, ವೀರಶೈವ ಲಿಂಗಾಯತರ ಬಡವ್ರ ಬಗ್ಗೆ, ಬ್ರಾಹ್ಮಣ ಸಮುದಾಯದ ಬಡವ್ರ ಬಗ್ಗೆ ನಾನು ನಿಮ್ಮ ಜೊತೆ ಮಾತಾಡ್ಬೇಕು ಸರ್. ಬನ್ನಿ, ನಿಮ್ಮ ಜೊತೆ ಡಿಬೇಟ್ ಮಾಡೋಣ. ಆ ಸಮುದಾಯದವ್ರಿಗೆ ಏನೆಲ್ಲ ಫೆಸಿಲಿಟೀಸ್ ಬೇಕೋ ಆ ಡಿಬೇಟಲ್ಲಿ ತೀರ್ಮಾನ ಮಾಡೋಣ. ನಾನು ಸರ್ಕಾರಕ್ಕೆ ಹೋಗಿ ಮನವೊಲಿಸ್ತೀನಿ. ಏನಾದರೂ ಮಾತಾಡಿದ್ರೆ DJ AK-47, DJ AK-47. Sir, DJ ಆಗಕ್ಕೆ ಸೌಂಡ್ ಸಿಸ್ಟಮ್ ಶಾಮಿಯಾನವ್ರು ಇದ್ರೆ ಸಾಕು ಸರ್, ನೀವ್ಯಾಕೆ ಅಧಿಕಾರಕ್ಕೆ ಬರಬೇಕು? ಇಷ್ಟು ಹೇಳಕ್ ಬಯಸ್ತೀನಿ ಸರ್.
ಸರ್, ಈ ನೇಮಕಾತಿ ವಿಚಾರದಲ್ಲಿ ಯುವಕರು ನಿರಾಸೆ ಆಗ್ತಿದೆಯಾ ಕಾಂಗ್ರೆಸ್ನ ಕಾರಣಕ್ಕೋಸ್ಕರ ಅಥವಾ
ಹಾಂ,
ಯಾಕಂದ್ರೆ ನೀವೇ ಅಧಿಕಾರಕ್ಕೆ ಬರೋಕ್ ಮುಂಚೆ ಹೇಳಿದ್ರಿ, ಖಾಲಿ ಇರ್ತಕ್ಕಂಥ ಹುದ್ದೆಗಳೆಲ್ಲವನ್ನೂ
ಕಾಂಗ್ರೆಸ್ನಿಂದ ಚುನಾವಣೆ ಮುಂಚೆ
ಎಲ್ಲ ಹುದ್ದೆಗಳನ್ನು ತುಂಬಬೇಕು.
ಭರ್ತಿ ಮಾಡ್ತೀವಿ ಅಂತ.
2 ಲಕ್ಷ ಭರ್ತಿ ಮಾಡ್ತೀವಿ ಅಂತ ಹೇಳಿ.
ಅದು ನಿಮ್ಮ ASC ಅಧ್ಯಕ್ಷರಾದ ಅವರೇ ಘೋಷಣೆ ಮಾಡಿದ್ರು, ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣನೇ ಫಿಲ್ ಮಾಡ್ತೀವಿ.
ಪ್ರಣಾಳಿಕೆಯಲ್ಲಿ.
2.5 ವರ್ಷ ಆಗೋಯ್ತು.
ಎಸ್ ಸರ್, ಖಂಡಿತವಾಗೂ ಕಾರಣಾಂತರಗಳಿಂದ, ನಾನೊಬ್ಬ ಶಾಸಕನಾಗಿ ಯಾವ ಕಾರಣಗಳಿಂದ ವಿಳಂಬ ಆಗಿದೆ ಅಂತ ಗೊತ್ತಿಲ್ಲ. ಬಟ್ ಈಗ ನಮ್ಮ ಸರ್ಕಾರ ಆದಷ್ಟು ಬೇಗ ನೋಟಿಫಿಕೇಶನ್ ಬರುತ್ತೆ. ಫಸ್ಟ್ ಏಜ್ ರಿಲ್ಯಾಕ್ಸೇಷನ್ ಆಗುತ್ತೆ ಸರ್.
ಸರ್, ಒಂದು BJP government ಇದ್ದಾಗಲೇ 33, 32 ಏಜು, 30 ಏಜನ್ನ ಮಾಡಿದ್ರು. ನೀವು ಅದೇ ಏಜನ್ನ ಮಾಡಿದ್ರೆ BJP ಗೌರ್ಮೆಂಟಲ್ಲಿ ಇದ್ದಾಗ ಕಾಲ್ಫಾರ್ಮ್ ಆಗಿದ್ದನ್ನ ನೀವು ಬಂದು ಫಿಲ್ ಮಾಡಿದ್ರಿ. ನೀವೇನು ನೇಮಕಾತಿ ಮಾಡಲಿಲ್ಲ. ನೀವು ಮಾಡಿದ್ದು ಕೇವಲ ವಿಲೇಜ್ ಅಕೌಂಟೆಂಟ್ ಒಂದು ಬಿಟ್ರೆ ಇನ್ಯಾವುದು ಕೂಡ ಫಿಲ್ ಮಾಡಲಿಲ್ಲ. BJP ಗೌರ್ಮೆಂಟಲ್ಲಿ ಪ್ರೊಫೆಸರ್ದು ಮಾಡಿದ್ರು, PSIದ್ ಮಾಡಿದ್ರು, PCದ್ ಮಾಡಿದ್ರು. ಅದನ್ನ ಬಂದು ಅವ್ರು ಗ್ಯಾಪ್ ಮಾಡಿದ್ರು, ನೀವು ಬಂದು ಫಿಲ್ ಮಾಡಿದ್ರಿ. ಬಿಟ್ರೆ ನೀವು ಬಂದು ಅಧಿಕಾರಕ್ಕೆ ಬಂದು 2.5 ವರ್ಷ ಆದ್ರೂ ಕೂಡ ನೇಮಕಾತಿ ಸರಿಯಾಗಿ ಮಾಡಲಿಲ್ಲ. 2 ಲಕ್ಷದಲ್ಲಿ
ಈಗ ಬಿಜೆಪಿ ಕನ್ನಡಿ ಒಳಗಿನ ಗಂಟು ತೋರಿಸ್ತಾ ಅಥವಾ ಈಗಿನ ಸರ್ಕಾರ ತೋರಿಸ್ತಾ ಇದೆ?
ಇಲ್ಲ, ನೀವು ಹೇಳೋದ್ರಲ್ಲಿ ಒಪ್ತೀನಿ ಸರ್, ವಿಳಂಬ ಆಗಿದೆ, ಅದಕ್ಕೆ ಕಾರಣಗಳು.
ಸರ್, ಟೀಚರ್ಸ್ 10 ವರ್ಷ ಆಗಿದೆ ನೇಮಕಾತಿಯಾಗಿ, 10 ವರ್ಷ ಆಗಿದೆ primary school teacher.
Yes sir, ಇಲ್ಲ, ವಿಳಂಬ ಆಗಿದೆ. ನಾನು ಖಂಡಿತವಾಗೂ ರಾಜ್ಯದ ಯುವಕರಿಗೆ ಮತ್ತೊಮ್ಮೆ ಭರವಸೆ ಕೊಡ್ತಿದ್ದೀನಿ, ಏಜ್ ರಿಲ್ಯಾಕ್ಸೇಷನ್ ಮಾಡ್ತೀವಿ, ನೋಟಿಫಿಕೇಶನ್ ಆದಷ್ಟು ಬೇಗ ಮಾಡ್ತೀವಿ. ಸ್ವಲ್ಪ ಪೇಷನ್ಸ್ ಆಗಿ ನಮ್ಮ ಮೇಲೆ ಭರವಸೆ ಇಡಿ. ನೋಡಿ, ಯುವಕರು ಈಗ ವಿಶೇಷವಾಗಿ ಧಾರವಾಡ ಹುಬ್ಳಿಯಲ್ಲಿ ಉತ್ತರ ಕರ್ನಾಟಕದ ಹುಡುಗರು, ನೀವು ನಿಮ್ಮ ಕಷ್ಟ ನಮಗೆ ಗೊತ್ತಪ್ಪ, ನಿಮ್ಮ ಕಣ್ಣೀರು ನಮಗೆ ಗೊತ್ತು, ನೀವು ನಿದ್ದೆ ಕೆಟ್ಟು ರಾತ್ರಿ ಆಗಲೂ ಲೈಬ್ರರಿಯಲ್ಲಿ ಎಷ್ಟು ಕಷ್ಟಪಟ್ಟು ಓದ್ತಿದ್ದೀರಾ ಅಂತ ಗೊತ್ತು. ಫ್ಯಾಮ್ಲಿ ಬಿಟ್ಟು ತಂದೆ ಕೂಲಿಯಲ್ಲಿ ಫೀಸ್ ತೊಗೊಂಬಂದು ಧಾರವಾಡ ಹುಬ್ಳಿ ಅಕಾಡೆಮಿಗಳ ಕಟ್ಟಿ PGಗಳಲ್ಲಿದ್ದು ಒಂದೊತ್ತು ಊಟ ಮಾಡಿದ್ರೆ ಇನ್ನೊಂದು ಹೊತ್ತು ಊಟ ಮಾಡಲ್ಲ. ನಿಮ್ಮ ನೋವು ನಮಗೆ ಗೊತ್ತು, ನನಗೆ ವಿಶೇಷವಾಗಿ ನಿಮ್ಮ ನೋವು ಗೊತ್ತು. ನಾನು ಸರ್ಕಾರದ ಹಂತದಲ್ಲಿ ಮಾತಾಡಿದ್ದೀನಿ, ನನಗಿರೋ ಸೋರ್ಸಸ್ ಪ್ರಕಾರ ಆದಷ್ಟು ಬೇಗ ನಾವು ಯುವಕರ ಜೊತೆ ನಿಲ್ತೀವಿ. ವಿಳಂಬ ಆಗಿದೆ, ಖಂಡಿತವಾಗೂ ನಾನು ರಾಜ್ಯದ ಯುವಕರನ್ನ.